ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮಗೆ ಇಡೀ ಕರ್ನಾಟಕದಾದ್ಯಂತಹ ಇರತಕ್ಕಂತಹ ಖಾಸಗಿ ಮತ್ತು ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳ ಬಗ್ಗೆ, ಅಲ್ಲಿರ್ತಕ್ಕಂಥ ಶಿಕ್ಷಕರ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ತನ್ನ ಶಾಖೆಯನ್ನು ಹೊಂದಿರುವಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಶ್ರೀ ಚೈತನ್ಯ ಟೆಕ್ನೋ ಶಾಲೆ. ಈ ಶ್ರೀ ಚೈತನ್ಯ ಟೆಕ್ನೋ ಶಾಲೆಯಲ್ಲಿ ಇರ್ತಕ್ಕಂತಹ ವೆಕೆನ್ಸಿಗಳ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಹೈಸ್ಕೂಲ್ ವೆಕೆನ್ಸಿಗಳಾಗಿದ್ದು, ಒಂದು ಉತ್ತಮ ಸಂಬಳ, ಅದರ ಜೊತೆಗೆ ನಿಮ್ಮ ವಿದ್ಯಾರ್ಹತೆ ಮತ್ತು ನಿಮ್ಮ ಟೀಚಿಂಗ್ ಸ್ಕಿಲ್, ನಿಮ್ಮ ಮೆಥಡ್ಗಳ ಆಯ್ಕೆಯ ಮೂಲಕ ನಿಮಗೆ ಸಂಬಳವನ್ನು ನಿಗದಿಪಡಿಸಲಾಗ್ತಾ ಇದೆ. ಸೊ ಅದರ ಜೊತೆಗೆ ನಿಮ್ಮ ಡೆಮೋ ಮತ್ತು ನಿಮ್ಮ ಟೆಸ್ಟ್ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಈ ಒಂದು ವೆಕೆನ್ಸಿಗಳು ಬಂದ್ಬಿಟ್ಟು ಬೆಂಗಳೂರಿನಲ್ಲಿದೆ. ಬೆಂಗಳೂರಿನ ಉಳ್ಳಾಲ, ನಾಗರಬಾವಿ ಮತ್ತು ಎಮ್ ಎಸ್ ಪಾಳ್ಯ ಅಂತಕ್ಕಂತಹ ಏರಿಯಾಗಳಲ್ಲಿ ನಿಮಗೆ ವೆಕೆನ್ಸಿಗಳು ಖಾಲಿ ಇದ್ದಾವೆ. ಸೊ ನೀವು ಅಲ್ಲಿನ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂಥ mobile number double eight six one six and one seven four seven nine. ಈ ಮೊಬೈಲ್ ನಂಬರನ್ನು ನೀವು ಸಂಪರ್ಕಿಸಿದ್ರೆ ಆ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋತೀರಿ. ಇನ್ನು ವೆಕೆನ್ಸಿಗಳು ಬಂದ್ಬಿಟ್ಟು ಇಂಗ್ಲೀಷ್ಗೆ ಹೈಸ್ಕೂಲ್ಗೆ ಒಂದು ವೇಕೆನ್ಸಿ ಇದೆ. ಅದರ ಜೊತೆಗೆ ಸೋಷಿಯಲ್ ಸೈನ್ಸ್ಗೆ ಎರಡು ವೇಕೆನ್ಸಿಗಳು, ಜೊತೆಗೆ ಮ್ಯಾಥಮೆಟಿಕ್ಸ್ ಎರಡು ವೇಕೆನ್ಸಿಗಳು ಮತ್ತು ಸಿ ಎಸ್ ಅಂದರೆ ಕಂಪ್ಯೂಟರ್ ಸೈನ್ಸಲ್ಲಿ ನಿಮಗೆ ಒಂದು ವೇಕೆನ್ಸಿಗಳಿದೆ. ಇದು ಇಂಗ್ಲೀಷ್ ಮೀಡಿಯಂ ಆಗಿದ್ದು, C B S C school ಆಗಿದ್ದು, ಸೊ ನೀವು ಇಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಆ, ಒಂದು ಟೀಚಿಂಗನ್ನು ಮಾಡಬೇಕಾಗಿರ್ತದೆ. ಯಾರೆಲ್ಲ ಆಸಕ್ತರಾಗಿದ್ದೀರಿ, ನಾನು ಮತ್ತೊಮ್ಮೆ ಮೊಬೈಲ್ ಸಂಖ್ಯೆನ ಹೇಳ್ತಾ ಇದ್ದೀನಿ, ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Double eight six one six and one seven four seven nine ಅಂತಕ್ಕಂಥ ಮೊಬೈಲ್ ನಂಬರ್ನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.